ನೋಡಿರಿ, ಕಣ್ಣಿಗೆ ನೋಡೋಕೆ ಸುಂದರ ಆಗಿರ್ತಕ್ಕಂಥ ರುಚಿಯಾಗಿರ್ತಕ್ಕಂತಹ ಶಾವಿಗೆ ಪಾಯಸ ರೆಡಿ ಆಯ್ತು ನೋಡಿ.
ಶಾವಿಗೆ ಪಾಯಸ ಮಾಡಕ್ಕೆ ನೋಡ್ರಿ, ಈಗ ಇಲ್ಲಿ ನಾನು ಒಂದು ಬಟ್ಲಷ್ಟು ಶಾವಿಗೆ ತೊಗೊಂಡಿನಿ, ಅದೇ ಅಳತೆಯಷ್ಟು ಸಕ್ಕರೆ ತೊಗೊಂಡಿನಿ. ಇದಕ್ಕೆ ಹಾಲು
ಜಾಸ್ತಿನೇ ಬೇಕ್ರಿ, ಹಾಲಿದ್ರೆ ಪಾಯಸ ಚೆನ್ನಾಗಿ ಆಗ್ತದೆ. ಹಂಗಾಗಿ ಒಂದು ದೊಡ್ಡ ಬಟ್ಲಷ್ಟು ಹಾಲು ತೊಗೊಂಡೀನಿ. ಸುಮಾರು ಒಂದು ಅರ್ಧ ಲೀಟ್ರ್ಕಿಂತ ಕಡಿಮೆ ಇರ್ಬೋದು ಇದು. ಒಣ ದ್ರಾಕ್ಷಿ, ಗೋಡಂಬಿ, ಆಮೇಲೆ ಕಟ್ ಮಾಡಿರ್ತಕ್ಕಂಥ ಬಾದಾಮಿ, ಇವನ್ನ ಎಣ್ಣೆಯಲ್ಲಿ ಕರ್ಕೋಬೇಕು ಫ್ರೆಂಡ್ಸ್ ಫಸ್ಟು. ಆಮೇಲೆ ಸ್ವಲ್ಪ ಕ್ರಷ್ ಮಾಡಿರ್ತಕ್ಕಂಥ ಏಲಕ್ಕಿ. ಈಗ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ. ಫಸ್ಟು ಪಾತ್ರೆಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕಂಬ್ರಿ. ಆ ತುಪ್ಪದಲ್ಲಿ ಈಗ ನಾವು ತೊಗೊಂಡಿರ್ತಕ್ಕಂಥ ಗೋಡಂಬಿ ಗೋಡಂಬಿ ಹಾಕಿ ಫ್ರೈ ಮಾಡ್ಬೇಕು ನೋಡಿರಿ ಸ್ವಲ್ಪ. ಈ ಗೋಡಂಬಿ ಸ್ವಲ್ಪ ಕೆಂಪಾದ ನಂತರ ಬಾದಾಮಿ ಮತ್ತು ದ್ರಾಕ್ಷಿನ ಹಾಕೊತೀನಿ ನೋಡಿರಿ ನಾನೀಗ. ಈ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡಿರಿ ತುಪ್ಪದಲ್ಲಿ. ಆ ಒಂದು ಘಮ ಫ್ಲೇವರು ಘಮ್ ಅಂತ ಬರುತ್ತೆ ನೋಡಿರಿ ಸ್ಮೆಲ್. ಈಗ ನೋಡಿರಿ, ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ನಾವು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡೀವಿ ನೋಡಿರಿ ಫ್ರೆಂಡ್ಸ್. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ಯಾವಂತ ನೋಡಿರಿ. ಈ ಥರ ಕಲರ್ ಚೇಂಜ್ ಆದ ನಂತರ ಗೋಲ್ಡನ್ ಬ್ರೌ ಆದ ಬ್ರೌನ್ ಆದ ತಕ್ಷಣ ನಾವು ಏನು ಮಾಡ್ಬೇಕ್ರಿ, ಈಗ ಇದರಲ್ಲಿ ಹಾಲು ಹಾಕೋಬೇಕು ನೋಡಿರಿ. ಈಗ ಫುಲ್ಲು ಒಂದು ಬೌಲ್ ಹಾಲು ಹಾಕ್ತೀನಿ ನೋಡಿರಿ ನಾನೀಗ. ಈಗ ಹಾಲು ಚೆನ್ನಾಗಿ ಕುದಿ ಬರ್ಬೇಕು ಫ್ರೆಂಡ್ಸ್. ಈಗ ಸ್ವಲ್ಪ ಲಿಡ್ಡು ಕ್ಲೋಸ್ ಮಾಡೋಣ. ಈಗ ಹಾಲು ನೋಡ್ರಿ ಈಗ ಚೆನ್ನಾಗಿ ಕುದಿ ಬರಾಕತ್ತದ್ರಿ. ಈಗ ನಾವು ಏನು ಮಾಡ್ತೀವಿ ಅಂದ್ರೆ ಈ ಶಾವಿಗೆನ ಈ ಹಾಲಲ್ಲಿ ಹಾಕೊಂತೀವಿ ನೋಡ್ರಿ. ಹಾಲಲ್ಲಿ ಶಾವಿಗೆ ಚೆನ್ನಾಗಿ ಕುದಿಬೇಕು ನೋಡ್ರಿ ಈಗ ಮೆತ್ತಗಾಗತ್ತನ.
ಒಂದೆರಡು ಕುದಿ ಬರೋ ತನಕ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಮ್ರಿ ನಾವು ಈಗ. ಒಂದೆರಡು ಕುದಿ ಬರೋ ತನಕ ಇದನ್ನು ಲಿಡ್ ಕ್ಲೋಸ್ ಮಾಡಿ ಕುದ್ಸಮ್ ಫ್ರೆಂಡ್ಸ್. ಈಗ ಈ ಶಾವಿಗೆ ನೋಡಿರಿ ಕುದಿಯಕತ್ತಾವ. ಈಗ ನಾವೇನು ಶುಗರ್ ಆ್ಯಡ್ ಮಾಡಮ್ರಿ ಇದಕ್ಕೆ. ಶುಗರ್ ಒಂದು ಬೌಲ್ನಷ್ಟು ತೊಗೊಂಡೀನಿ ರೀ. ನೀವು ಸ್ವಲ್ಪ ಸ್ವೀಟ್ ಜಾಸ್ತಿ ತಿನ್ನೋರಿದ್ರೆ ಇಷ್ಟು ಹಾಕೋಬೋದು. ಸ್ವೀಟ್ ಕಡಿಮೆ ತಿಂತೀರಂದ್ರೆ ಇದರಲ್ಲಿ ಸ್ವಲ್ಪ ಉಳಿಸ್ಬೋದು ನೋಡಿರಿ. ಒಂದು ಬೌಲ್ಕಿನ್ನ ಕಡಿಮೆ ತೊಗೋಬೋದು. ಅಂದರೆ ಒಂದು ಅಳತೆ ಶಾವಿಗೆ ಪಾಯಸಕ್ಕೆ ಒಂದು ಬೌಲ್ ನೀವು ಶಾವಿಗೆ ತೊಗೊಂಡಿದ್ರಂದ್ರೆ ಒಂದು ಕರೆಕ್ಟ್ ಆದರೂ ಶುಗರ್ ಹಾಕ್ಬೋದು, ಅಥವಾ ಒಂದಕ್ಕೆ ಸ್ವಲ್ಪ ಕಡಿಮೆ ಆದ್ರೂ ಅರ್ಧ ಬಟ್ಲಾದ್ರೂ ನೀವು ಹಾಕ್ಬೋದು ನೋಡಿರಿ. ನೀವು ಯಾವ ಥರ ಸ್ವೀಟ್ ಊಟ ಮಾಡ್ತೀರ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಐತೆ. ಈ ಶುಗರ್ ಆ್ಯಡ್ ಮಾಡಿವಲ್ರಿ, ಚೆನ್ನಾಗಿ ಬೇಯುತ್ತೆ ಇದು. ನೋಡಿರಿ ಈಗ ಶಾವಿಗೆ ನೈಸ್ ಕುದ್ದಾವೆ ನೋಡಿರಿ ಮೆತ್ತಗೆ ನೋಡಿರಿ. ಫ್ರೆಂಡ್ಸ್, ನಾನು ನಿಮಗೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ಅಂತ ಹೇಳಿದ್ನಲ್ರಿ. ನೋಡಿರಿ ಶಾವಿಗೆ ಪಾಯಸ ಎಷ್ಟು ಚೆನ್ನಾಗಿ ಮಾಡಿದ್ರು ನಾವು ಹಾಲು ಆಮೇಲೆ ನೀರು ನೀರು ಥರ ಕಾಣಿಸ್ತದ ಹಾಲು ಶುಗರ್ ಹಾಕಿದ ತಕ್ಷಣ ಅಂತ ಎಲ್ಲರಿಗೂ ಅನಿಸ್ತಿರ್ತದೆ. ಈಗ ಒಂದು ನಾವು ಅದಕ್ಕೆ ಒಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡೋದ್ರಲ್ಲಿಂದ ಈ ಶಾವಿಗೆ ಪಾಯಸ ಏನಾಗುತ್ತೆ, ಸ್ವಲ್ಪ ತಿಕ್ಕಾಗಿ ಕಾಣಿಸುತ್ತೆ, ಆಮೇಲೆ ತಿನ್ನೋಕ್ಕೂ ಭಾಳ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನಂತಂದ್ರೆ ಇಲ್ಲೈತೆ ನೋಡಿರಿ, ಇದೆ ಇದು ಬಾದಾಮ್ ಪುಡಿ ರೀ. ಇದು ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ತೊಗೊಂಡೀನಿ ರೀ ನಾನು. ಈಗ ನಾವು ಇದರಲ್ಲಿ ಆ್ಯಡ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಮ್ರಿ. ಈಗ ಇದು ಒಂದು ಸ್ವಲ್ಪ ಒಂದು ಕುದಿ ಬರೋ ತನಕ ಕುದಿಯಲ್ರಿ. ಈಗ ನೋಡಿರಿ ಕಲರ್ ಯಾವ ಥರ ಚೇಂಜ್ ಆಗಕತ್ತದ್ರಿ, ಅದೇ ಥರ ಯಾವ ರೀತಿ ತಿಕ್ನೆಸ್ ಬರಾಕತ್ತದ ನೋಡಿರಿ ಪಾಯಸ. ನೀವು ತಿನ್ನಕ್ಕೆ ಇಷ್ಟು ಸೂಪರಾಗಿರುತ್ತಲ್ರಿ ಇದು ಟೇಸ್ಟು. ಒಂದ್ಸಲ ನೀವು ಮಾಡಿ ನೋಡಿರಿ, ಮತ್ತೆ ಮತ್ತೆ ತಿನ್ಬೇಕನ್ನಿಸ್ತದ, ದಿನ ಮಾಡ್ಕೊಂಡು ತಿಂತೀರಿ ನೋಡಿರಿ, ಅಷ್ಟು ಚೆನ್ನಾಗಿರ್ತದೆ ನೋಡಿರಿ ಟೇಸ್ಟ್ ಇದು. ಕೊನೆಯದಾಗಿ ನೋಡಿರಿ ಈಗ ಬಾದಾಮ್ ಪುಡಿ ಹಾಕಿದ್ವಲ್ರಿ, ಅದೆಲ್ಲ ಹಾಲು ಮತ್ತು ಸಕ್ಕರೆ ಶಾವಿಗೆ ಇದ್ರೊಳಗೆಲ್ಲ ಮಿಕ್ಸ್ ಆಗ್ಯದ್ರಿ. ಥಿಕ್ನೆಸ್ಸನ್ನು ಬಂದದ ನೋಡ್ತೀರಲ್ರಿ ನೀವು ಪಾಯಸ. ಕೊನೆಯದಾಗಿ ಇದಕ್ಕೆ ಕ್ರಷ್ ಮಾಡಿರ್ತಕ್ಕಂಥ ಏಲಕ್ಕಿ ಪುಡಿ ಹಾಕೋಣ ನೋಡಿರಿ. ಇದರಿಂದ ಮತ್ತೊಂದಿಷ್ಟು ಪರಿಮಳ ಪಾಯಸದ ಹೆಚ್ಚಾಗುತ್ತೆ ನೋಡಿರಿ.
ಆಯ್ತು ನೋಡ್ರಿ, ಈಗ ಪಾಯಸ ರೆಡಿ ಆಯಿತು. ಈಗ ಸರ್ವ್ ಮಾಡಮ್ ಬರ್ರಿ. ನೋಡ್ರಿ, ಕಣ್ಣಿಗೆ ನೋಡೋಕೆ ಸುಂದರ ಆಗಿರ್ತಕ್ಕಂತಹ ರುಚಿಯಾಗಿರ್ತಕ್ಕಂತಹ ಶಾವಿಗೆ ಪಾಯಸ ರೆಡಿ ಆಯ್ತು ನೋಡ್ರಿ. ಈಗ ಟೇಸ್ಟ್ ಮಾಡೋದಷ್ಟೇ ಬಾಕಿ ಆದ್ರಿ. ಟೇಸ್ಟ್ ಮಾಡ್ರಿ, ಹೆಂಗಾಗ್ಯದ?
ನೋಡೋಣ, ನಮ್ಮ ಶ್ರೀಮತಿಯವರು ಮಾಡಿದ್ದಾರೆ. ಟೇಸ್ಟ್ ನೋಡ್ತಾ ಇದ್ದೀನಿ ಹೇಗಿದೆ ಅಂತ. ಸ್ವಲ್ಪ ಸುಡ್ತಾ ಇದೆ, ಸ್ವಲ್ಪ ಊದ್ತಾ ಇದ್ದೀನಿ, ನೋಡೋಣ. ಆ ಚೆನ್ನಾಗಿದೆ, ಸೂಪರಾಗಿದೆ.
ಬಿಸಿ ಅದ.
ವಾವ್, ಏನು ಸಖತ್ತಾಗಿ ಮಾಡಿದ್ದಾರೆ ಶ್ರೀಮತಿಯವರೇ. ನಿಜವಾಗ್ಲೂ ಈ ಒಂದು ರೆಸಿಪಿ ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಮಾಡಿದ್ದಾರೆ ನಮ್ಮ ಶ್ರೀಮತಿಯವರು. ತುಂಬ ಸಖತ್ತಾಗಿದೆ ಕಾಂಬಿನೇಷನ್. ಅದ್ರ ಜೋಡಿ ಹಪ್ಪಳ ಸಂಪಿಗೆ ಮಾಡಿದ್ದಾರೆ. ಅದನ್ನು ಒಂದು ಟೇಸ್ಟ್ ಮಾಡಿ ನೋಡೋಣ ಯಾವ ಥರ ಇದೆ ಅಂತ ನಿಮ್ಗೆ ತಿಳಿಸ್ತೀನಿ. ನೋಡಿ, ನೀವು ಮನೆಯಲ್ಲಿ ಈ ಒಂದು ರೆಸಿಪಿಯನ್ನು ಮಾಡಿ ಅಂತ ಹೇಳುತ್ತಾ ನೋಡೋಣ. ಈಗ ಒಂದು ಹಪ್ಪಳ ಒಂದು ನೋಡ್ತೀನಿ, ಒಂದು ಸೊಂಡಿಗೆ ಟೇಸ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಈ ಥರ ಆಗಿದೆ ಅಂತ. ಆ ನೈಸ್, ಚೆನ್ನಾಗಿ ಮಾಡಿದ್ದಾರೆ.
ಈ ಒಂದು ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡ್ರಿ.
ಎಲ್ಲರಿಗೂ ಧನ್ಯವಾದಗಳು.